ಇದ್ರು ಆ ಇಟ್ಟು ಅದು ಗೊತ್ತಾಗ್ತಿಲ್ಲ ಅವ್ರಿಗೆ.
ನನ್ಗೊಂದು ಅರ್ಥ ಆಗದೆ ಇರೋದು ಸರ, ನೀವು ಮಾಡಿದ್ದೆಲ್ಲ ಬ್ಲಾಕ್ ಬಸ್ಟರ್ ಹಿಟ್ ಮೂವಿಗಳು.
ನಂಗೆ ಅದೇ ಆಶ್ಚರ್ಯ ಆಗ್ತಿರೋದು.
ಹಾ
ಆಮೇಲೆ ನಾನು ಹೇಳೋದು, ನಾನು ಬ್ಲಾಕ್ ಬಾಸ್ಟರ್ ಕೊಟ್ಟಿದ್ದೀನಿ ಅಂತ ಪಬ್ಲಿಕ್ ಹೇಳ್ತಿದ್ದಾರೆ.
ಹಾ.
ನೀವು ಹೀರೋಗಳು ಹೇಳಬೇಕು, ಪ್ರೊಡ್ಯೂಸರ್ಸ್ ಹೇಳಬೇಕು, ನೀವ್ಯಾರು ಹೇಳ್ತಿಲ್ಲ? ಯಾಕೆ ಹೇಳ್ತಾ ಇಲ್ಲ ನೀವು? ನಾ ಈ ಪ್ರಶ್ನೆ ಇವತ್ತೂ ನನಗೆ ಕಾಡ್ತಾ ಇದೆ. ಇವತ್ತು ಟಿಲ್ ನಾವು ಇವತ್ತು ಯಾಕೆ ಹೇಳಲ್ಲ ನೀವು? ನೀವು ಹೀರೋಗಳು, ನೀವು ಹೀರೋಗಳಾಗಿ ಸಕ್ಸಸ್ ಆಗಿದ್ದೀರಲ್ಲ, ಇದರಿಂದ ಓಂ ಪ್ರಕಾಶ್ ಎಷ್ಟು ಕೆಲಸ ಇದೆ ಅಂತ ಯಾಕೆ ಹೇಳಲ್ಲ ನೀವು? ನೀವೇ ಡೈಲಾಗ್ ಬರ್ಕೊಂಡು, ನೀವೇ ಎಲ್ಲ ಮಾತಾಡಿಕೊಂಡು, ನೀವೇ ಮನೆಯಿಂದ ಸ್ಕ್ರಿಪ್ಟ್ ತಂದ್ಬಿಡ್ತೀರಾ? ನೀವೇ ಸ್ಟಾರ್ಟ್ ಕ್ಯಾಮ್ರಾ, ಹಾಂ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಮಾಡ್ದ, ಹಾಂ ಕಟ್ ಓಕೆ ಅಂತ ನೀವೇ ಹೋಗ್ಬಿಡ್ತೀರಾ ಮನೆಗೆ ಹೀರೋಗಳು? ನೀವು ಎಲ್ಲಿ ನಡ್ಕೊಂಬಂದ್ರೆ ಜನ ಬಿಸಿಲು ಹೊಡಿತಾರೆ, ನೀವು ಎಲ್ಲಿ ಮಾತಾಡಿದ್ರೆ ಜನ ಬಿಸಿಲು ಹೊಡಿತಾರೆ, ನೀವೆಲ್ಲಿ ಯಾರು ಹೊಡೆದ್ರೆ ಜನ ಬಿಸಿಲು ಹೊಡಿತಾರೆ ಅಂತ ಯೋಚನೆ ಮಾಡೋದು ಓಂ ಪ್ರಕಾಶ್ ಡೈರೆಕ್ಟ್ರು. ನಾನು ಮಾಡ್ತೀನಿ, ನಾನು ಮಾಡಿದ್ದೀನಿ, ನಾನು ಅಂತ ಫಸ್ಟ್ ಟೈಮ್ ನಿಮ್ಮ ಇದರಲ್ಲಿ ನಾನು ನಾನು ಅಂತ ಮಾತು ಯೂಸ್ ಮಾಡ್ತಿರೋದು. ನಾನು ಯಾವತ್ತೂ ನಾನು ಅಂತ ಮಾತಾಡಲ್ಲ ಸರ್, ನಾವು ಅಂತಲೇ ಮಾತಾಡೋದು. ನಾನು ಯಾಕೆ ಇದು ಹೇಳ್ತೀನಿ ಅಂದರೆ ಫ್ರಸ್ಟ್ರೇಷನ್ ಆಗಿ ಮಾತು ಹೇಳ್ತಿದ್ದೀನಿ. ನಾನು ಅಷ್ಟು ಕಷ್ಟಪಡ್ತೀನಿ, ನಾನು ಅಷ್ಟು ನೋಡ್ತೀನಿ. ಒಬ್ಬ ಹೀರೋ ಇವನು ಹೊಸಬ, ಇವನ್ನ ನೋಡಿದ್ರೆ ಹೆಂಗೆ ನೋಡಬೇಕು ಜನ, ಇವನು ಎಲ್ಲಿ ತಗೋಬೇಕು ಜನ, ಇವನು ಎಲ್ಲಿ ತಗೋತಾರೆ, ಇವನು ಎಲ್ಲಿ ಹೊಡೆದ್ರೆ ಬಿಸಿಲು ಹೊಡಿತಾರೆ ಜನ ಅಂತ ಹೇಳ್ಬಿಟ್ಟು ನೂರು ಸಲ ಯೋಚನೆ ಮಾಡ್ತೀನಿ ಸರ್. ನಿದ್ದೆ ಮಾಡಲ್ಲ ಟಿಲ್ ನಾವು. ನಿನ್ನೆ ರಾತ್ರಿ ಕೂಡ ನಾನು ಮೂರು ಗಂಟೆಗೆ ಮಲಗಿದ್ದು.